ಸಂಗೀತ ಮದುವೆ ರಘು ಜೊತೆ ಆಗಿರತ್ತೆ. ರಘು ಅವನ ತಂದೆ ತಾಯಿಗಿರೋ ಒಬ್ಬನೇ ಗಂಡು ಮಗ. ಮದುವೆಯಾಗಿ ಕೆಲವು ವರ್ಷಗಳಲ್ಲೇ ಯಾವುದೋ ಕಾರಣದಿಂದ ರಘು ತೀರ್ಕೊಳ್ತಾನೆ. ಸಂಗೀತ, ಹೀಗಾಯ್ತು ಅಂತ ನಿನ್ ಜೀವನ ಇಲ್ಲಿಗೆ ಮುಗಿಲಿಲ್ಲಮ್ಮ. ಇನ್ ಮುಂದೆ ನಿನ್ ಜೀವನ ಇನ್ನ ಬಹಳ ದೊಡ್ಡದಿದೆ. ನಿನ್ನಿಬ್ರು ಮಕ್ಕಳನ್ನ ನೋಡ್ಕೊಳ್ಳೋ ದೊಡ್ಡ ಜವಾಬ್ದಾರಿನೂ ಈಗ ನಿನ್ ಮೇಲೆ ಇದೆ. ಹಾಗಾಗಿ ನೀನ್ ಏನಾದ್ರೂ ಒಂದು ಕೆಲ್ಸಕ್ಕೆ ಸೇರೋದು ಒಳ್ಳೇದು ಅಂತ ನನ್ಗನ್ಸುತ್ತೆ. ನೀನ್ ಯಾಕೆ ಆ, ರಘು ಕೆಲಸ ಮಾಡ್ತಿದ್ನಲ್ಲ ಅದೇ ಆಫೀಸಲ್ಲಿ ಕೆಲ್ಸಕ್ಕೆ ಪ್ರಯತ್ನ ಮಾಡಬಾರ್ದು? ಅವನು ಅಲ್ಲೇ ಕೆಲಸ ಮಾಡ್ತಿದ್ರಿಂದ ನೀನ್ ಅವ್ನ ಹೆಂಡತಿ ಆಗಿರೋ ಕಾರಣಕ್ಕೆ ನಿನಗೂ ಏನಾದ್ರೂ ಕೆಲಸ ಸಿಗಬಹುದೇನೋ. ಅತ್ತೆ, ನಾನು ಇದ್ರ ಬಗ್ಗೆ ತುಂಬಾ ಯೋಚನೆ ಮಾಡಿದ್ದೀನಿ. ಆದ್ರೆ ಅವ್ರ ಆಫೀಸಲ್ಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಲಿ, ಕೆಲ್ಸದ ವಿಚಾರವಾಗಿ ಯಾರನ್ನ ಕೇಳಲಿ ಅಂತ ಒಂದು ಗೊತ್ತಾಗ್ತಾ ಇಲ್ಲ.
ನಮ್ ರಘುಗೆ ಒಬ್ಬ ಫ್ರೆಂಡ್ ಇದ್ನಲ್ಲ, ಮೊದ್ಲೆಲ್ಲ ಬಹಳ ಬರ್ತಿದ್ದ ನಮ್ಮನೆಗೆ. ಆದ್ರೆ ಇತ್ತೀಚೆಗೆ ಅವ್ನು ಈ ಕಡೆ ಬರ್ತಾನೆ ಇಲ್ಲ. ಅವನ ಹೆಸರೇನು ನನಗೆ ನೆನಪೇ ಆಗ್ತಿಲ್ಲ.
ರಾಕೇಶ್ ಬಗ್ಗೆ ಹೇಳ್ತಾ ಇದ್ದೀರಾ? ರಾಕೇಶ್ ಅಂತೂ ನಮ್ ರಘು ಈ ತರ ಆದ್ಮೇಲೆ ಈ ಕಡೆ ಬಂದೇ ಇಲ್ಲ.
ರಾಕೇಶನ? ರಾಕೇಶ ಬಂದಿದ್ದ, ಒಂದ್ಸಲ ಅಲ್ಲ ಬಹಳ ಸಲ ಬಂದಿದ್ದ. ಅವನು ಇಲ್ಲಿಗೆ ಬಂದಾಗ್ಲೆಲ್ಲ ನಾನೇ ಅವನನ್ನ ಹೊರಗಡೆನೆ ಹಾಗೆ ಮಾತಾಡ್ಸ್ಬಿಟ್ಟು ಅಲ್ಲಿಂದ ಅಲ್ಲಿಗೆ ಕಳ್ಸ್ಕೊಟ್ಬಿಡ್ತಾ ಇದ್ದೆ. ಯಾಕಂದ್ರೆ ನನ್ಗೆ ಆ ಹುಡ್ಗನ್ ದೃಷ್ಟಿನೇ ಇಷ್ಟ ಆಗ್ಲಿಲ್ಲ. ಇಲ್ಲಿ ಬಂದಾಗ್ಲೆಲ್ಲ ಒಂಥರ ಒಳಗಡೆ ಇಣುಕಿ ಇಣುಕಿ ನೋಡ್ತಿದ್ದ. ನನಗೆ ಯಾಕೋ ಅದೆಲ್ಲ ಸರಿ ಕಾಣ್ಲಿಲ್ಲ. ಅದಕ್ಕೆ ನಾನು ಅವನನ್ನ ಅಲ್ಲಿಂದ ಅಲ್ಲಿಗೆ ಸಾಗಾಕ್ಬಿಡ್ತಾ ಇದ್ದೆ.
ನೀವೊಂದು ಅವನೊಂಚೂರು ಒಳಗೆ ಏನಕ್ಕೆ ನೋಡಿದ್ಕೆ ನೀವು ತಪ್ಪಾಗಿ ತಿಳ್ಕೊಂಡ್ಬಿಡೋದಾ? ನಿಮಗೆ ಅದು ಯಾವ ತಪ್ಪಾಗಿ ಕಾಣುತ್ತೋ ಯಾವ್ದು ಸರಿಯಾಗಿ ಕಾಣುತ್ತೋ ಒಂದು ಅರ್ಥ ಆಗಲ್ಲ. ನನ್ನ ಹತ್ರ ಆ ಹುಡ್ಗನ್ ಫೋನ್ ನಂಬರ್ ಇದೆ, ಇವತ್ತೇ ನಾನು ಅವನಿಗೆ ಫೋನ್ ಮಾಡ್ತೀನಿ. ಇವತ್ತೇ ಏನು, ಈಗಲೇ ಮಾಡ್ತೀನಿ. ಅತ್ತೆ ಶಾರದಾ ತಕ್ಷಣ ರಾಕೇಶಿಗೆ ಫೋನ್ ಮಾಡಿ ಮನೆಗೆ ಬರಕ್ ಹೇಳ್ತಾಳೆ. ಸಂಜೆ ಅಷ್ಟೊತ್ತಿಗೆ ರಾಕೇಶ್ ಮನೆಗೆ ಬರ್ತಾನೆ.
ಆಂಟಿ, ನೀವಿವತ್ತು ನನಗೆ ಫೋನ್ ಮಾಡಿ ಮನೆ ಕರೆದಿದ್ದು ನಿಜವಾಗ್ಲೂ ನನ್ನ ಸೌಭಾಗ್ಯನೇ. ನಾನಿಲ್ಲಿಗೆ ಸುಮಾರು ಸಲ ಬಂದಿದ್ದೀನಿ ಆಂಟಿ, ಆದರೆ ಪ್ರತಿ ಸಲ ನನಗೆ ಅಂಕಲ್ ಸಿಗ್ತಾ ಇದ್ರು. ಆಮೇಲೆ ಹಾಂ ಅದೇನಪ್ಪ, ಹೋದ ಸಲ ನೀನು ಬಂದಾಗ ಮತ್ತೆ ಯಾವುದೋ ಅರ್ಜೆಂಟ್ ಕೆಲಸ ಇದೆ ಹೋಗಬೇಕು ಅಂತ ಹೇಳ್ತಾ ಇದ್ದೆ, ಅದಕ್ಕೆ ನೀನು ಬೇಗ ಹೊರಟೋದೆ ಅಲ್ವಾ? ಆ
ಅದೆಲ್ಲ ಹೋಗ್ಲಿ ಬಿಡಪ್ಪ, ಈಗಾದ್ರೂ ಬಂದ್ಯಲ್ಲ. ಅದ್ ಸರಿ ರಾಕೇಶ್, ಏನ್ ತಗೋತೀಯಪ್ಪ?
ನಿಮ್ಮ ಸೊಸೆನಾ ಆಂಟಿ? ರಾಕೇಶ್, ಇದೇನು ಮಾತಾಡ್ತಾ ಇದೀಯಾ ನೀನು? ಹಾ, ನಿನ್ನ ಮಾತಿನ ಅರ್ಥ ಏನು ಅಂತನಾದ್ರೂ ಅರಿವಿದ್ಯಾ ನಿನಗೆ? ಅರೆ ಅಂಕಲ್, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತಾ ಇದ್ದೀರಾ? ನಾನು ಹೇಳಿದ್ದು ನಿಮ್ಮ ಸೊಸೆ ಅವ್ರ ಕೈಯಾರೆ ಮಾಡಿರೋ ಒಂದು ಕಪ್ ಟೀ ಸಿಕ್ಕಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಅಷ್ಟೇ. ಆದರೂ ಮಾತಾಡುವಾಗ ಸ್ವಲ್ಪ ನೋಡಿ ಮಾಡಿ ಮಾತಾಡ್ಬೇಕಪ್ಪ.
ಅಯ್ಯೋ ಸುಮ್ಮನಿರ್ರಿ ನೀವು, ಒಳ್ಳೆ ಒಂದೊಂದು ಮಾತಿಗೂ ಇಲ್ಲದೆ ಇರೋದನ್ನ ಕಲ್ಪನೆ ಮಾಡ್ಕೊಳ್ತಾ ಒಳ್ಳೆ. ಇರಪ್ಪ ರಾಕೇಶ, ನಮ್ಮ ಸೊಸೆ ಟೀ ತಗೊಂಡ್ ಬರ್ತಾಳೆ. ಸಂಗೀತ ಟೀ ತಗೊಂಡ್ ಬರ್ತಾಳೆ. ಟೀ ತಗೊಳ್ಳಿ. ರಾಕೇಶ್ನ ಅವನ ದೃಷ್ಟಿನ ಸೂಕ್ಷ್ಮವಾಗಿ ಗಮನಿಸೋ ಸಂಗೀತಾಗೆ ಅವನು ಸ್ವಲ್ಪನೂ ಇಷ್ಟ ಆಗಲ್ಲ.
ಅರೆ ಅರೆ ಸಂಗೀತ ಅವರೇ, ನಿಲ್ಲಿ, ಎಲ್ಲಿ ಹೊರಟು ಬಿಟ್ರಿ? ಬನ್ನಿ, ಒಳಗಡೆ ಹೋಗಿ ಏನ್ ಮಾಡ್ತೀರಾ? ಇಲ್ಲಿ ಬನ್ನಿ, ನಮ್ಮ ಜೊತೆ ಕೂತ್ಕೊಳ್ಳಿ, ಚೆನ್ನಾಗಿರತ್ತೆ.
ಅ, ಇ- ಇಲ್ಲ, ನನಗೆ ಒಳಗಡೆ ಸ್ವಲ್ಪ ಕೆಲಸ ಇದೆ, ಮಕ್ಕಳಿಗೆ ಊಟ ಬೇರೆ ಮಾಡಿಸ್ಬೇಕು. ಅ, ಅತ್ತೆ ಮಾವ ಇದಾರಲ್ಲ, ನೀವು ಅವ್ರ ಜೊತೆ ಮಾತಾಡಿ. ನೋಡಪ್ಪ ರಾಕೇಶ್, ನಾನು ನಿನ್ನನ್ನ ಬರಕ್ ಹೇಳಿದ ಉದ್ದೇಶ ಏನಂದ್ರೆ, ಈಗ ನೋಡಪ್ಪ, ಆ, ನಿಮ್ಮ ಅಂಕಲ್ದು ಒಂದು ಸ್ವಲ್ಪ ಪೆನ್ಷನ್ ಬರುತ್ತೆ, ಆಮೇಲೆ ಮೇಲ್ಗಡೆ ಮನೆದೊಂದು ಬಾಡಿಗೆ ಹಣ ಬರುತ್ತೆ. ಇದಿಷ್ಟರಲ್ಲಿ ನಮ್ಮಿಬ್ರು ಜೀವನ ಹೇಗೋ ನಡೆದು ಹೋಗ್ಬಿಡುತ್ತೆ, ಏನು ಸಮಸ್ಯೆ ಇಲ್ಲ. ಆ- ಆದ್ರೆ ಸಂಗೀತ ನಮಗೆ ಅವಳ ಬಗ್ಗೆನೇ ಯೋಚನೆ.
ನೋಡಿ ಆಂಟಿ, ಸಂಗೀತ ಅವ್ರ ಬಗ್ಗೆ ನೀವೇನು ಚಿಂತನೆ ಮಾಡಕ್ ಹೋಗ್ಬೇಡಿ. ಅವ್ರಿಗೆ ಏನು ಅನುಕೂಲ ಆಗ್ಬೇಕು ಅಂತ ನನಗೊಂದು ಮಾತು ಹೇಳಿ, ಅಷ್ಟೇ ಸಾಕು. ಹೋಗ್ಲಿ ಬಿಡು ಶಾರದಾ, ಈಗ ಏನಂತ ಸಮಸ್ಯೆ ಆಗಿರೋದು? ನಮಗೆ ಬರೋ ಹಣದಲ್ಲೇ ಎಲ್ಲ ಮ್ಯಾನೇಜ್ ಆಗುತ್ತೆ, ಹೋಗ್ಲಿ ಬಿಡು. ಅದ್ ಏನ್ ಮ್ಯಾನೇಜ್ ಆಗುತ್ತೆ ಅಂಕಲ್, ನನಗೂ ಒಂದ್ ಸ್ವಲ್ಪ ಹೇಳಿ.
ರೀ, ನೀವೊಂದ್ ಸ್ವಲ್ಪ ಸುಮ್ಮನೆ ಇರ್ತೀರಾ? ಅ- ಅದೇನ್ ಗೊತ್ತಾಪ ರಾಕೇಶ, ನಿನ್ಗೆ ಗೊತ್ತಲ್ಲ, ನಮ್ ಸಂಗೀತಂಗೆ ಇಬ್ರು ಮಕ್ಳು ಬೇರೆ ಇದ್ದಾರೆ. ಬರೀ ಅವಳ್ದೊಬ್ಳದೇ ಖರ್ಚಲ್ಲ, ಮಕ್ಳು ಜವಾಬ್ದಾರಿನೂ ಅವಳಿಗಿದೆ. ಈಗೇನೋ ಮಕ್ಳು ಸಣ್ಣವರು, ಮುಂದೆ ಅವ್ರು ಬೆಳೀತಾ ಬೆಳೀತಾ ಅವ್ರು ಓದೋದ್ರ ಖರ್ಚು ಅದು ಇದು ಅಂತ ಏನು ಸ್ವಲ್ಪ ಬರುತ್ತಾ? ಹಾಗಾಗಿ ಆ, ನಮ್ ಸಂಗೀತನ್ಗೂ ಯಾವ್ದಾದ್ರೂ ಒಂದು ಕೆಲಸ ಸಿಕ್ಕಿದ್ರೆ ಅನುಕೂಲ ಆಗ್ತಿತ್ತು ಅಂತ. ಆ, ನೀನು ನಮ್ ರಘು ಕೆಲಸ ಮಾಡ್ತಿದ್ನಲ್ಲ, ಅದೇ ಆಫೀಸಲ್ಲೆಲ್ಲ ಕೆಲಸ ಮಾಡೋದು. ಹಾಗಾಗಿ ಆಫೀಸಲ್ಲಿ ಅವಳಿಗೊಂದು ಕೆಲ್ಸದ್ರ ಬಗ್ಗೆ ಏನಾದ್ರೂ ಮಾತಾಡ್ತಿದ್ಯೇನೋ ಅಂತ.
<laughs> ಆಂಟಿ, ನಾನಿರ್ಬೇಕಿದ್ರೆ ನೀವ್ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಾ? ಅದರಲ್ಲೂ ನಿಮ್ಮ ಸೊಸೆ ಸಂಗೀತ ಅವರಿಗೆ ಕೆಲಸ ಬೇಕು ಅಂದರೆ ನಾನು ಸಹಾಯ ಮಾಡದೇ ಇರ್ತೀನ? ಖಂಡಿತ ಮಾಡ್ತೀನಿ. ನಾನು ನಮ್ಮ ಆಫೀಸಲ್ಲಿ ಮಾತಾಡ್ತೀನಿ, ನೀವು ಏನೂ ಚಿಂತೆ ಮಾಡಬೇಡಿ. ನಿಮ್ಮ ಸೊಸೆಗೆ ಕೆಲಸ ಆಯಿತು ಅಂತ ಅನ್ಕೊಳ್ಳಿ. ನಾನೊಂದು ಕೆಲಸ ಮಾಡ್ತೀನಿ, ಇವತ್ತೇ ನಾನು ನಮ್ಮ ಬಾಸಿಗೆ ಫೋನ್ ಮಾಡಿ ಆ, ಇದ್ರ ಬಗ್ಗೆ ಮಾತಾಡಿರ್ತೀನಿ. ಆ, ನಾಳೆ ಸಂಗೀತ ಅವರಿಗೆ ನನ್ನ ಜೊತೆ ಆಫೀಸಿಗೆ ಬರೋಕ್ಕೆ ಚೆನ್ನಾಗಿ ರೆಡಿಯಾಗಿರಕ್ಕೆ ಹೇಳಿ. ನಾನು ಅವ್ರನ್ನ ನಾಳೆ ನಮ್ಮ ಬಾಸ್ಗೆ ಮೀಟ್ ಮಾಡಿಸ್ತೀನಿ. ಸರಿನಾ ಆಂಟಿ? ಸಂಗೀತ ಅವರಿಗೆ ಚೆನ್ನಾಗಿ ರೆಡಿಯಾಗಿರಕ್ಕೆ ಹೇಳಿ ನಾಳೆ. ಹ್ಞೂ ಸರಿ, ನಾನಿನ್ನು ಬರಲಾ ಆಂಟಿ, ಅಂಕಲ್? ಸಂಗೀತ ಅವರು ಒಳಗಿದಾರಲ್ಲ, ಅವ್ರಿಗೆ ಇಲ್ಲಿಂದನೇ ಒಂದ್ಸಲ ಹೇಳ್ಬಿಡ್ತೀನಿ. ಸಂಗೀತ ಅವರೇ, ನಾಳೆ ಬೆಳಗ್ಗೆ ರೆಡಿಯಾಗಿರಿ ಆಯ್ತಾ? ನಾನು ಬಂದು ನಿಮ್ಮನ್ನ ಆಫೀಸಿಗೆ ಕರ್ಕೊಂಡು ಹೋಗ್ತೀನಿ. ಆಂಟಿ, ಅಂಕಲ್, ನಾನಿನ್ ಬರ್ತೀನಿ.
ಆಯ್ತಪ್ಪ, ಹೋಗ್ಬಾ.
ಶಾರದಾ, ನನ್ಗೆ ಯಾಕೋ ಈ ಮನುಷ್ಯ ಸ್ವಲ್ಪನೂ ಸರಿ ಅನ್ನಿಸ್ತಾ ಇಲ್ಲ. ನೀನೊಂದು ಕೆಲಸ ಮಾಡು, ಆಮೇಲೆ ಅವ್ನಿಗೆ ಫೋನ್ ಮಾಡಿ ನಾವು ನಮ್ಮ ಸೊಸೆನ ಎಲ್ಲಿಗೂ ಕೆಲಸ ಕಳಿಸ್ತಾ ಇಲ್ಲ ಅಂತ ಹೇಳ್ಬಿಡು.
ಸಾಕು ಸುಮ್ನಿರ್ರಿ, ಯಾವ್ದೋ ಒಂದ್ ರೀತಿಲಿ ಅವಳಿಗೊಂದು ಕೆಲಸ ಸಿಕ್ಕರೆ ಸಾಕು ಅಂತ ನಾನು ಒದ್ದಾಡ್ತಿದ್ದೆ, ಇವರೊಂದು ಆಗ್ತಾ ಇರೋ ಕೆಲ್ಸಕ್ಕೆ ಮಧ್ಯೆ ಕಲ್ದಿ ಅಲ್ಲಾಡ್ಸಕ್ ಬಂದಿದ್ದಾರೆ. ಇವಳೇನಾದ್ರೂ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ನಾವು ನಮ್ ದುಡ್ಡೆಲ್ಲ ಇವಳ ಮಕ್ಕಳು ಭವಿಷ್ಯಕ್ಕೆ ಸುರಿಬೇಕಾಗತ್ತೆ. ಆಮೇಲೆ ನಾನ್ ನನ್ನ ಮಗಳಿಗೆ ಏನ್ರಿ ಕೊಡ್ಲಿ?
ಮಗಳಿಗೆ ನಾನೇನು ಕೊಡ್ಲಿ ಅಂತ ಯೋಚನೆ ಮಾಡ್ತಿದ್ಯಲ್ಲ, ನಿನ್ ಮಗಳಿಗೆ ಅಂಥ ಅವಶ್ಯಕತೆ ಏನಿದೆಯಾ? ಅಷ್ಟು ದೊಡ್ಡ ಶ್ರೀಮಂತರು ಮನೆಗೆ ಮದುವೆ ಆಗಿ ಹೋಗಿದ್ದಾಳ ಅವಳು, ಅವಳಿಗೆ ನಾವು ಕೊಡೋ ಅವಶ್ಯಕತೆ ಏನಿದೆ? ಆರಾಮಾಗಿದ್ದಾಳ್ ತಾನೆ.
ಚಂದ ಮಾಡಿ ಮದುವೆ ಮಾಡಿಕೊಟ್ಟು ಕೊಡೋದೆಲ್ಲ ಕೊಟ್ಟು ಎಲ್ಲ ಆಗಿದೆ. ನೀನೀಗ ಒಂದ್ ಸ್ವಲ್ಪ ನಿನ್ನ ಸೊಸೆ ಬಗ್ಗೆ ಯೋಚನೆ ಮಾಡು. ಅವಳು ಈಗ ನಮ್ಮ ಮಗಳಿದ್ದ ಹಾಗೆ, ನಮ್ಮ ಮೊಮ್ಮಕ್ಕಳಲ್ಲೇ ನಾವು ನಮ್ಮ ಮಗನ ಕಾಣ್ಬೇಕಾಗಿದೆ. ಅಂಥದ್ರಲ್ಲಿ ಆ ಮಕ್ಳಿಗೆ ಖರ್ಚು ಮಾಡೋದಕ್ಕೆ ಬೇಜಾರು ಮಾಡ್ಕೊಳ್ತೀಯಲ್ಲೇ, ಏನು ಹೇಳ್ಬೇಕು ನಿನಗೆ?
ಅದೆಲ್ಲ ಹಾಗಿರ್ಲಿ, ಅಷ್ಟಕ್ಕೂ ಅವಳು ಇಡೀ ದಿನ ಮನೇಲಿ ಕುತ್ಕೊಂಡು ಏನ್ ಮಾಡ್ತಾಳೆ? ಹೊರಗಡೆ ಹೋಗಿ ಕೆಲ್ಸನಾದ್ರೂ ಮಾಡಿದ್ರೆ ಅವಳಿಗೂ ಒಂದ್ ಸ್ವಲ್ಪ ಸಮಯನಾದ್ರೂ ಕಳೆದ ಹಾಗಾಗಲ್ವಾ? ಆ ಥರನಾದ್ರೂ ಸ್ವಲ್ಪ ಯೋಚನೆ ಮಾಡಿ. ಸಂಗೀತ ಇದನ್ನೆಲ್ಲ ಗಮನಿಸ್ತಾ ಇರ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಸಂಗೀತ ತನಗೆ ಇಷ್ಟ ಇಲ್ಲದೆ ಇದ್ರೂ ರೆಡಿ ಆಗ್ತಾಳೆ. ರಾಕೇಶ್ ಕೂಡ ಮನೆಗೆ ಬರ್ತಾನೆ.
ಓ ಸಂಗೀತ ಅವರೇ, ರೆಡಿಯಾಗ್ಬಿಟ್ಟಿದ್ದೀರಾ? ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ. ನಾನು ನೋಡಿ ಇವತ್ತು ನಿಮ್ಮನ್ನ ಡೇಟಿಂಗಿಗೆ ಅಲ್ಲ ಅಲ್ಲ ಆಫೀಸಿಗೆ ಕರ್ಕೊಂಡು ಹೋಗಿ ನಮ್ಮ ಬಾಸ್ನ ಮೀಟ್ ಮಾಡೋಕ್ಕೋಸ್ಕರ ಹ್ಯಾಟ್ ಗೀಟ್ ಹಾಕ್ಕೊಂಡು ರೆಡಿಯಾಗಿ ಬಂದಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದ್ದೀನಲ್ವಾ? ಸರಿ, ಹಾಗಾದರೆ ನಾವಿನ್ನೂ ಡೇಟ್ಗೆ ಅಲ್ಲ ಅಲ್ಲ ಆಫೀಸಿಗೆ ಹೊರಡೋಣವಾ?
ಆ, ಅದು
ಮಗಳೇ ಸಂಗೀತ, ನೀನೇನು ಯೋಚನೆ ಮಾಡಬೇಡಮ್ಮ, ನಾನು ನಿನ್ನ ಜೊತೆ ಇವತ್ತು ಆಫೀಸಿಗೆ ಬರ್ತಾ ಇದ್ದೀನಿ.
ಹೌದಾ ಮಾವ? ಸರಿ ಆಯ್ತು.
ಛ, ಈ ಮುದ್ಕ ಒಬ್ಬ ನನ್ನ ಪ್ಲ್ಯಾನ್ ಎಲ್ಲ ಹಾಳು ಮಾಡ್ತಾ ಇದ್ದಾನೆ. ಅ- ಅ- ಅಲ್ಲ ಅಂಕಲ್, ನೀವ್ಯಾಕೆ ತೊಂದರೆ ತಗೋತಾ ಇದ್ದೀರಾ? ನಾನು ಇವರನ್ನ ಕರ್ಕೊಂಡು ಹೋಗಿ ಬರ್ತೀನಿ. ಹೊರಗಡೆ ಬಹಳ ಬಿಸಿಲು ಬೇರೆ ಇದೆ. ಅದು ಅಲ್ಲದೆ ಬೈಕಲ್ಲಿ ಎಷ್ಟು ಜನ ಕೂತ್ಕೊಳ್ಳೋಕೆ ಸಾಧ್ಯ ಅಂಕಲ್? ಇಬ್ಬರಷ್ಟೇ ಕೂತ್ಕೋಬೋದಲ್ವಾ? ನೀನೇನು ತೊಂದರೆ ತಗೋಬೇಡಪ್ಪ, ಆ, ನೀನು ನಿನ್ನ ಬೈಕಲ್ಲಿ ಮುಂದೆ ಹೋಗು, ಆ, ನಾನು ನನ್ನ ಕಾರಲ್ಲಿ ಸಂಗೀತನ ಕರ್ಕೊಂಡು ಬರ್ತೀನಿ. ಸರಿ ಅಂಕಲ್. ಹಾಳಾದ ಮುದ್ಕ ನನ್ನ ಪ್ಲ್ಯಾನ್ ಎಲ್ಲ ಹಾಳು ಮಾಡ್ಬಿಟ್ಟ.
ಮಾವ, ನೀವು ನನ್ನ ಜೊತೆ ಬರ್ತಾ ಇರೋದು ನನಗೆಷ್ಟೋ ಸಮಾಧಾನ ಅನ್ನಿಸ್ತಾ ಇದೆ.
ನನಗೆಲ್ಲ ಅರ್ಥ ಆಗುತ್ತಮ್ಮ. ಸರಿ ಬಾ, ಹೋಗಿ ಬರೋಣ.
ಮಾವ ಮತ್ತೆ ಸೊಸೆ ಇಬ್ರು ಆಫೀಸಿಗೆ ಹೋಗ್ತಾರೆ. ಅಲ್ಲಿ ಬಾಸ್ ಹೇಳ್ತಾನೆ,
ಸಂಗೀತ ಹೇಗಿದ್ದೀಯಮ್ಮ? ಇವರು ನಿಮ್ಮ ಮಾವ ಅಂತ ಹೇಳ್ದಿಲ್ಲ ಸರ್, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಹ್ಞೂ ಸರ್, ಚೆನ್ನಾಗಿದ್ದೀವಿ. ರಘು ವಿಷಯ ಕೇಳಿ ನನಗೂ ತುಂಬಾ ಬೇಜಾರಾಯಿತು. ಒಳ್ಳೆ ವರ್ಕರು, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು. ಏನು ಮಾಡೋಕ್ಕಾಗತ್ತೆ ಹೇಳಿ. ಹೌದು, ಆ, ನೀವೇನು ಇದ್ದಕ್ಕಿದ್ದ ಹಾಗೆ ಈ ಕಡೆ? ಏನಿಲ್ಲ ಸರ್, ನನ್ನ ಸೊಸೆ ಸಂಗೀತನ್ಗೆ ನಿಮ್ಮ ಆಫೀಸಲ್ಲಿ ಏನಾದರೂ ಕೆಲಸ ಸಿಗ್ಬೋದಾ ಅಂತ ವಿಚಾರಿಸೋಣ ಅಂತ ಬಂದ್ವಿ. ಆ, ನಾವು ಈ ವಿಷಯದ ಬಗ್ಗೆ ಆ, ರಾಕೇಶ್ ಹತ್ರನೂ ಮಾತಾಡಿದ್ವಿ. ಅವನು ನಿಮ್ಮ ಹತ್ರ ಮಾತಾಡಿರ್ತೀನಿ ಅಂತಲೂ ಹೇಳಿದ್ದ. ನಿನ್ನೆನೇ ಅವನು ನಿಮ್ಮ ಹತ್ರ ಮಾತಾಡಿರ್ಬೇಕಲ್ಲ, ಆ, ಮಾತಾಡಿರ್ತೀನಿ, ಆಮೇಲೆ ಇವತ್ತು ಬಂದು ನಿಮ್ಮನ್ನು ಮೀಟ್ ಆಗೋಣ ಅಂತ ಹೇಳಿದ್ದ. ಹೌದಾ, ರಾಕೇಶ್ ಹಾಗೆ ಹೇಳಿದ್ನಾ? ಆದರೆ ಅವನು ನನ್ನ ಹತ್ರ ಈ ವಿಷಯದ ಬಗ್ಗೆ ಏನೂ ಮಾತಾಡೇ ಇಲ್ವಲ್ಲ. ಅಷ್ಟೇ ಅಲ್ಲ, ಅವನು ಇವತ್ತು ಆಫೀಸ್ಗೂ ಬಂದಿಲ್ಲ. ಅವನು ಇವತ್ತು ಲೀವ್ ತಗೊಂಡಿದ್ದಾನೆ. ಅದೇನೋ ಅರ್ಜೆಂಟ್ ಕೆಲಸ ಇದೆ, ಹೊರಗಡೆ ಹೋಗಬೇಕು, ಹಾಗಾಗಿ ಇವತ್ತು ಲೀವ್ ಬೇಕು ಅಂತ ಹೇಳಿದ್ದಾನೆ.
ಮಾವ ಸೊಸೆ ಇಬ್ರು ಮುಖ ಮುಖ ನೋಡ್ಕೊಳ್ತಾರೆ.
ಅದು ಸರಿ, ಆ, ಸಂಗೀತ, ನೀವು ಏನು ಓದ್ಕೊಂಡಿದ್ದೀರಿ?
ಸಂಗೀತ ತನ್ನ ಕ್ವಾಲಿಫಿಕೇಶನ್ ಬಗ್ಗೆ ಎಲ್ಲ ಹೇಳ್ತಾಳೆ.
Good, very good.
ಸಂಗೀತ, ನಿಮಗೆ ಖಂಡಿತ ಕೆಲಸ ಇದೆ, ಆದರೆ ಆಫೀಸಲ್ಲಲ್ಲ.
ಸರ್, ನನಗಿನ್ನೂ ಚಿಕ್ಕ ಮಕ್ಕಳಿದ್ದಾರೆ, ಹಾಗಾಗಿ ನನಗೆ ಈ ಫೀಲ್ಡ್ ವರ್ಕ್ ಈ ಥರದ್ದೆಲ್ಲ ಮಾಡೋಕ್ಕಾಗಲ್ಲ.
<laughs> ನನಗೆಲ್ಲ ಅರ್ಥ ಆಗುತ್ತಮ್ಮ. ಅದಕ್ಕೆ ನಾನು ನಿನಗೆ ವರ್ಕ್ ಫ್ರಮ್ ಹೋಮ್ ಕೆಲಸ ಕೊಡ್ತಾ ಇದ್ದೀನಿ. ಮನೆನೂ ನಿಭಾಯಿಸ್ಕೊಂಡು ಕೆಲಸನೂ ಮಾಡ್ಕೊಂಡು ಹೋಗ್ಬೋದು. ಯಾವ ರೀತಿ ಕೆಲಸ, ಏನೇನು ಮಾಡಬೇಕಾಗುತ್ತೆ, ಇದನ್ನೆಲ್ಲ ನೀನು ಒಂದಿನ ಬಂದು ಟ್ರೈನಿಂಗ್ ಮುಗಿಸ್ಕೊಂಡು ಹೋದರೆ ಸಾಕು. ನಿನಗೆ ಒಳ್ಳೆ ಸಂಬಳ ಕೂಡ ಸಿಗುತ್ತೆ.
Okay, thank you sir, thank you so much.
Sir, ನಿಮ್ಮಿಂದ ತುಂಬಾ ಉಪಕಾರ ಆಯಿತು. ಯಾಕೆ thanks ಹೇಳ್ತೀರಾ? ರಘು ನಮ್ಮ ಆಫೀಸಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡಿದ್ದಾರೆ, ಒಳ್ಳೆ ವರ್ಕರ್ ಕೂಡ. ಅವ್ರ ಹೆಂಡತಿ ಅಂದಮೇಲೆ ನಾವು ಇಷ್ಟು ಮಾಡದೇ ಇರೋಕ್ಕಾಗುತ್ತಾ? ಸಂಗೀತ, ಟ್ರೈನಿಂಗ್ ಎಲ್ಲ ಯಾವತ್ತಿರುತ್ತೆ ಅಂತ ನಮ್ಮ ಆಫೀಸ್ ಕಡೆಯಿಂದ ನಿನಗೆ ಕಾಲ್ ಬರುತ್ತೆ. ಅವತ್ತಿನ ದಿನ ಬಂದ್ಬಿಡಮ್ಮ. ಓಕೆ,
ಸರಿ ಸರ್, ಆಯಿತು, ನಾವೇನು ಬರ್ತೀವಿ.
ಬರ್ತೀವಿ ಸರ್. ಸರಿ, ಹೋಗಿ ಬನ್ನಿ.
ಮಾವ ಸೊಸೆ ಇಬ್ರು ವಾಪಸ್ ಮನೆಗೆ ಬರ್ತಾರೆ.
ಶಾರದಾ, ಹಿಂದೆ ಮುಂದೆ ನೋಡದೆ ನಮ್ಮ ಸೊಸೆನ ನೀನು ಎಂಥವನ ಜೊತೆ ಕಳಿಸ್ತಿದ್ದೆ ಇವತ್ತು.
ಯಾಕ್ರಿ, ಏನಾಯ್ತು?
ಏನಾಯ್ತು ಅಂತ ಕೇಳ್ತೀಯಲ್ಲ, ಆ ರಾಕೇಶ ಏನಂತಿದ್ದ? ಇವತ್ತು ನಾವಲ್ಲಿ ಹೋಗೋಕ್ಕೂ ಮೊದಲೇ ಬಾಸ್ ಹತ್ರ ನಮ್ಮ ಸಂಗೀತನ ಕೆಲ್ಸದ ಬಗ್ಗೆ ಮಾತಾಡಿರ್ತೀನಿ ಅಂತ ಹೇಳಿದ್ದ. ಆದ್ರೆ ಇವತ್ತು ನಾವು ಅಲ್ಲಿ ಹೋಗಿ ನೋಡಿದ್ರೆ ಅವ್ನ ಬಾಸ್ ಹತ್ರ ಏನೂ ಮಾತಾಡೇ ಇಲ್ಲ. ಅಷ್ಟೇ ಅಲ್ಲ, ಇವತ್ತನು ಆಫೀಸಿಗೆ ಬಂದು ಇಲ್ಲ, ರಜಾ ಹಾಕೊಂಡಿದ್ದಾನೆ. ಇಲ್ಲಿ ನೋಡಿದ್ರೆ ಬೆಳಗ್ಗೆ ಟಿಪ್ ಟಾಪ್ ಆಗಿ ರೆಡಿಯಾಗಿ ಸಂಗೀತನ ಕರ್ಕೊಂಡು ಹೋಗೋಕೆ ಮನೆಗೆ ಬಂದಿದ್ದ. ಹಾಗಾದ್ರೆ ಅವ್ನು ಏನ್ ಪ್ಲಾನ್ ಮಾಡ್ಕೊಂಡು ಬಂದಿದ್ದ, ಇವಳನ್ನ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಹಾಕೊಂಡಿದ್ದ ಅಂತ ನೀನೇ ಲೆಕ್ಕ ಹಾಕು. ಸದ್ಯ ನಾನಿವತ್ತು ಜೊತೆಗೆ ಹೋದೆ, ಬಚಾವಾಯ್ತು. ಇಲ್ಲಾದ್ರೆ ಅದೇನಾಗ್ತಿತ್ತೋ ಗೊತ್ತಿಲ್ಲ.
ಅಯ್ಯೋ, ನನಗೇನು ಗೊತ್ತ್ರಿ ಅವ್ನು ಈ ಥರ ಎಲ್ಲ ಮಾಡ್ತಾನೆ ಅಂತ. ಏನೋ ಇವಳಿಗೊಂದು ಕೆಲಸ ಸಿಗ್ಲಿ ಅನ್ನೋ ಆಸೆಯಿಂದ ಅವನನ್ನು ಕರ್ಸಿದ್ದೆ ಅಷ್ಟೇ. ಸರಿ ಹೋಗ್ಲಿ ಬಿಡಿ, ಈಗೇನು ತೊಂದರೆ ಆಗಿಲ್ವಲ್ಲ, ನೀವು ಜೊತೆಗೆ ಹೋಗಿದ್ರಲ್ಲ. ಅದು ಸರಿ, ಈಗ ಕೆಲಸ ಸಿಕ್ತು ತಾನೆ? ಹ್ಞೂ ಅತ್ತೆ, ಕೆಲಸ ಆಗಿದೆ. ಯಾವಾಗ ಜಾಯ್ನ್ ಆಗೋದು ಏನು ಅಂತ ಅವ್ರು ಹೇಳ್ತಾರಂತೆ. ಆಯ್ತು ಬಿಡಮ್ಮ, ಒಳ್ಳೇದಾಯ್ತು.
ನೋಡ್ ಸಂಗೀತ, ಇವತ್ತಾಗಿದ್ದ ಘಟನೆ ನೋಡಿ ನೀನು ಭಾಳ ಹುಷಾರಾಗಬೇಕು. ನೀನು ಮೆತ್ತಗಿದ್ರೆ ನಡೆಯಲ್ಲಮ್ಮ ಇಂಥ ಜನರ ಎದುರಿಗೆ. ನೀನು ಸ್ವಲ್ಪ ಜೋರಾಗಿ ಮಾತಾಡಬೇಕು, ಅವರನ್ನೆಲ್ಲ ಧೈರ್ಯವಾಗಿ ಎದುರಿಸ್ಬೇಕು. ಅವಾಗ ಈ ಥರ ಎಲ್ಲ ನಡ್ಕೊಳ್ಳೋಕೆ ಭಯ ಪಡ್ತಾರೆ.
ಸರಿ ಮಾವ. ಕೆಲವು ದಿನ ಕಳೆಯುತ್ತೆ. ಒಂದಿನ ಸಂಗೀತ ಮನೇಲಿ ಒಬ್ಳೇ ಇರುವಾಗ ಮನೆ ಡೋರ್ ಬೆಲ್ ಆಗುತ್ತೆ. ಇಷ್ಟೊತ್ತಲ್ಲಿ ಯಾರು ಬಂದಿರ್ಬೋದು? ಸಂಗೀತ ಹೋಗಿ ಬಾಗಿಲು ತೆಗೆದು ನೋಡಿದಾಗ ಎದುರುಗಡೆ ರಾಕೇಶ್ ನಿಂತಿರ್ತಾನೆ.
ನಮಸ್ತೆ ಸಂಗೀತ ಅವರೇ, ಹೇಗಿದ್ದೀರಿ?
ನಾನ್ ಚೆನ್ನಾಗಿದ್ದೀನಿ, ಮನೇಲಿ ಯಾರೂ ಇಲ್ಲ, ದಯವಿಟ್ಟು ನೀವು ನಾಳೆ ಬನ್ನಿ.
ಅರೆ ರೇ, ಏನ್ ಮಾತಾಡ್ತಾ ಇದ್ದೀರಾ ಸಂಗೀತ ಅವರೇ? ನಾನೇನ್ ಇಲ್ಲಿಗೆ ಸುಮ್ಮನೆ ಬಂದಿಲ್ಲಪ್ಪ, ನಿಮಗೆ ಸಹಾಯ ಮಾಡೋಣ ಅಂತಾನೆ ಬಂದಿದ್ದೀನಿ. ನಿಮಗೇನೋ ಹೆಲ್ಪ್ ಬೇಕಾಗಿದೆ ಅಂತ ಅಂಕಲ್ಲೇ ನನಗೆ ಫೋನ್ ಮಾಡಿದ್ರು, ಅದಕ್ಕೋಸ್ಕರನೇ ನಿಮಗೆ ಏನು ಹೆಲ್ಪ್ ಬೇಕೋ ಮಾಡೋಣ ಅಂತ ಬಂದಿದ್ದೀನಿ.
ನಮ್ಮ ಮಾವ ಇವನಿಗೆ ಫೋನ್ ಮಾಡ್ತಾರ? ಆಶ್ಚರ್ಯವಾಗಿದೆಲ್ಲ. ಒಂದ್ಸಲ ಮಾವಂಗೆ ಫೋನ್ ಮಾಡಿ ಕೇಳ್ಬಿಡ್ತೀನಿ. ಸಂಗೀತ ಮಾವನಿಗೆ ಕಾಲ್ ಮಾಡಕ್ ನೋಡ್ತಾಳೆ, ಆದ್ರೆ ಕಾಲ್ ಕನೆಕ್ಟ್ ಆಗಲ್ಲ.
ಕಾಲ್ ಬೇರೆ ಕನೆಕ್ಟ್ ಆಗ್ತಿಲ್ಲ. ನೋಡಿ ರಾಕೇಶ್ ಅವರೇ, ನನಗೆ ಯಾವ ಸಹಾಯದ ಅವಶ್ಯಕತೆನೂ ಇಲ್ಲ, ನೀವಿನ್ನು ಹೋಗ್ಬೋದು.
ಅ- ಅಲ್ಲ, ಸಹಾಯ ಏನು ಬೇಡ ಅಂದ್ರೆ ಪರವಾಗಿಲ್ಲ, ಒಂದ್ ಕಪ್ ಟೀನಾದ್ರೂ ಮಾಡ್ಕೊಳ್ಬೋದಲ್ವಾ?
ಸರಿ, ಒಳಗೆ ಬನ್ನಿ, ಕೂತ್ಕೊಳ್ಳಿ. ಟೀ ಕುಡ್ದಾದ್ಮೇಲೆ.
ರಘು ನನಗೆ ತುಂಬಾನೇ ಕ್ಲೋಸ್ ಫ್ರೆಂಡ್ ಆಗಿದ್ದ. ಅವನು ಬದುಕಿದ್ದಾಗ ಯಾವಾಗಲೂ ನನ್ನ ಹತ್ರ ಹೇಳ್ತಾನೆ ಇದ್ದ, ನೋಡು ಮಗ, ನಾನು ಬದುಕಿರ್ಲಿ ಇಲ್ಲದೆ ಇರಲಿ, ನಮ್ಮ ಮನೆಯವರು ಎಲ್ಲರ ಜವಾಬ್ದಾರಿ, ಅದರಲ್ಲೂ ಎಸ್ಪೆಷಲಿ ನಿಮ್ಮ ಜವಾಬ್ದಾರಿ ನನಗೇ ಸೇರಿದ್ದು ಅಂತ ಯಾವಾಗಲೂ ಹೇಳ್ತಾ ಇದ್ದ. ಅದಕ್ಕೆ ನಾನು ನಿಮ್ಮ ಬಗ್ಗೆ ಇಷ್ಟೊಂದು ಕಾಳಜಿ ತೋರಿಸ್ತಾ ಇರೋದು. ಇನ್ನು ಮುಂದೆನೂ ಅಷ್ಟೇ ಇದಕ್ಕಿಂತ ಹೆಚ್ಚಾಗಿ ಕಾಳಜಿ ತೋರಿಸ್ತಾ ಇರ್ತೀನಿ. ಹ್ಞೂ, ನಾನು ನಾಳೆನೂ ಮತ್ತೆ ಬರ್ತೀನಿ, ಓಕೆ?
ಬೇಡ, ನೀವು ನಾಳೆ ಏನೂ ಬರೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅತ್ತೆ ಮಾವ ಊರಿಗೆ ಹೋಗಿದ್ದಾರೆ, ಅವ್ರು ಬರೋದು ಇನ್ನೂ ಎರಡು ದಿನ ಆಗತ್ತೆ. ನೀವು ಅವ್ರು ಬಂದ ಮೇಲೆ ಬೇಕಾದ್ರೆ ಬನ್ನಿ. ನನಗೆ ನೀವು ಈ ರೀತಿ ಬರೋದು ಸರಿ ಅನಿಸ್ತಾ ಇಲ್ಲ.
ಅರೆ ಸಂಗೀತ ಅವರೇ, ನಿಮ್ಮ ತಲೆಯಲ್ಲಿ ಏನು ಓಡ್ತಾ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಈ ರೀತಿ ಇಲ್ಲಿಗೆ ಬರೋದ್ರಿಂದ ಅಕ್ಕಪಕ್ಕದವ್ರು ನೋಡಿ ಏನು ಅನ್ಕೋತಾರೆ ಅಂತ ತಾನೆ. ಅಯ್ಯೋ ಬಿಟ್ಟಾಕಿ ಸಂಗೀತ ಅವರೇ, ಜನಗಳಿರೋದೇ ಬೇರೆಯವ್ರನ್ನ ನೋಡಿ ಆಡ್ಕೊಳ್ಳೋಕಲ್ವಾ, ಬಿಟ್ಟಾಕಿ. ಹಾಗಾಗಿ ನೀವೇನು ತಲೆ ಕೆಡ್ಸ್ಕೋಬೇಡಿ, ನಾಳೆ ನಾನು ಬರ್ತೀನಿ.
ಸಂಗೀತಾಗೀಗ ತುಂಬಾನೇ ಕೋಪ ಬರುತ್ತೆ. ಎಷ್ಟೇ ಬೇಜಾರಾದ್ರೂ ಕೋಪ ಬಂದ್ರೂ ಶಾಂತಿ ಸಮಾಧಾನದಿಂದನೇ ಮಾತಾಡ್ತಾ ಇದ್ದಂತ ಸಂಗೀತ ಜೀವನದಲ್ಲಿ ಮೊದಲನೇ ಸಲ ಗಟ್ಟಿಯಾಗಿ ಮಾತಾಡೋ ನಿರ್ಧಾರ ಮಾಡ್ತಾಳೆ. ಅಲ್ಲ, ನಾನೇ ಬರ್ಬೇಡ ಅಂತ ಹೇಳ್ತಾ ಇದ್ರು ಬರ್ತೀನಿ ಬರ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ನಿನಗ್ ಸ್ವಲ್ಪನೂ ನಾಚಿಕೆ ಆಗಲ್ವಾ? ನಿನಗಿಲ್ ಬಾ ಅಂತ ಯಾರು ಹೇಳಿದ್ದಾರೆ? ಹಾ, ಇಲ್ಲಿ ಯಾರಿಗೂ ನಿನ್ನ ಅವಶ್ಯಕತೆ ಆಗ್ಲಿ ನಿನ್ ಸಹಾಯದ ಅವಶ್ಯಕತೆ ಆಗ್ಲಿ ಇಲ್ಲ. ನನ್ನ ಕೆಲಸ ನಾನು ಮಾಡ್ಕೋತೀನಿ, ನಮ್ಮ ಮನೆನ ನಾವು ನಿಭಾಯಿಸ್ಕೋತೀವಿ. ನಮಗೆ ಯಾವನ್ ಸಹಾಯ ಯಾವನ್ ಅನುಕಂಪದ ಅವಶ್ಯಕತೆನೂ ಇಲ್ಲ. ಸುಮ್ಮನೆ ಇದ್ದಷ್ಟು ದಿನೇ ದಿನ ಯಾಕೋ ನಿನ್ನ ನಾಟಕ ಜಾಸ್ತಿ ಆಗ್ತಿದೆ. ನಿನ್ನ ಉದ್ದೇಶ ಏನು ಅನ್ನೋದು ಅರ್ಥ ಆಗದೆ ಇರೋಷ್ಟು ಮೂರ್ಖಳಲ್ಲ ನಾನು. ನನ್ನ ಕಾಲಲ್ಲಿರೋದನ್ನ ಕೈ ತಗೊಳಕೋ ಮೊದಲು ಇಲ್ಲಿಂದ ಹೊರಟು ಬಿಡು. ಇನ್ನೊಂದ್ಸಲ ನಿನ್ನ ಮುಖ ಇಲ್ಲಿ ಕಾಣ್ತು ಅಂದ್ರೆ ಸಾಯ್ಸೇ ಬಿಡ್ತೀನಿ ಮಗನೇ. ಇನ್ನು ಒಂದ್ ನಿಮಿಷ ನೀನ್ ಇಲ್ಲಿ ನಿಂತಿದ್ರು ನಿನ್ನ ಉಸಿರೇ ನಿಲ್ಸ್ಬಿಡ್ತೀನಿ.
ಏನಪ್ಪ ಇವಳು ಸಾಫ್ಟ್ ಆಗಿದ್ದಾಳೆ, ಹ್ಮ್, ಏನು ಅನ್ನಲ್ಲ, ಹ್ಮ್, ನಿಧಾನವಾಗಿ ಬಲೆ ಬೀಳಿಸ್ಕೊಳ್ಳೋಣ ಅನ್ಕೊಂಡ್ರೆ ಒಳ್ಳೆ ಗಾಳಿ ರೂಪ ತಾಳ್ಬಿಟ್ಲಲ್ಲ.
ಏನೋ ಏನ್ ಮುಖ ನೋಡ್ತಾ ಇನ್ನೂ ಇಲ್ಲೇ ನಿಂತಿರ್ತೀಯ? ನೀನೇ ಹೋಗ್ತೀಯಾ ಅಥವಾ ನಿನ್ನನ್ನು ಹೊರ ದಬ್ಬಕ್ಕೆ ಪೊಲೀಸರನ್ನೇನಾದ್ರೂ ಕರೆಸ್ಲಾ?
ಇಲ್ಲಮ್ಮ ಮಹಾತಾಯಿ, ಇನ್ಮೇಲೆ ನಿನ್ ಸಹವಾಸಕ್ಕೆ ಬರಲ್ಲ.
ಅವತ್ತು ಹೆದರ್ಕೊಂಡು ಓಡ್ ಹೋದ ರಾಕೇಶ್ ಇನ್ಯಾವತ್ತೂ ಆ ಮನೆ ಕಡೆ ತಲೆ ಹಾಕೋ ಮಲ್ಗಲ್ಲ. ಒಂದು ಸಲ ತನ್ನನ್ನ ತಾನು ರಕ್ಷಿಸಿಕೊಳ್ಳೋಕೆ ಧೈರ್ಯ ತಗೊಂಡಂತ ಸಂಗೀತ ಇದಾದ್ಮೇಲಿಂದ ಪ್ರತಿಯೊಂದು ಸಂದರ್ಭದಲ್ಲೂ ತುಂಬಾನೇ ಧೈರ್ಯವಾಗಿರ್ತಾಳೆ. ನೋಡೋದಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.